ಬೆಳಗಾವಿ ಜಿಲ್ಲೆಯ ಮೂಡಲಗಿ ತಾಲೂಕಿನ ತುಕ್ಕಾನಟ್ಟಿ ಗ್ರಾಮದಲ್ಲಿ ತುಕಾನಟಿಯ ನವಪ್ರಭಾ ಗ್ರಾಮಾಂತರ ವಸತಿ ಪ್ರಾಥಮಿಕ ಪ್ರೌಢಶಾಲೆಯಲ್ಲಿ ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳ ಬೀಳ್ಕೊಡುವ ಸಮಾರಂಭ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಂದು ನಡೆಸಲಾಯಿತು. ಈ ಸಂದರ್ಭದಲ್ಲಿ ಗಂಗಾರಾಮ ಅಪ್ಪಯ್ಯ ಗುಡುಗುಡಿ ಎಸ್ಡಿಎಂಸಿ ಅಧ್ಯಕ್ಷರು ಮತ್ತು ಶಾಲೆಯ ನಿರ್ದೇಶಕರು ಮಾತನಾಡಿ, ಎಲ್ಲ ನಮ್ಮ ಶಾಲೆಯ ಪ್ರಧಾನ ಗುರುಗಳು ಸಹಯೋಗದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಸಾಂಸ್ಕೃತಿಕ ಕಾರ್ಯಕ್ರಮವು ಎಲ್ಲ ಶಿಕ್ಷಕರ ಮಾರ್ಗದರ್ಶನದಲ್ಲಿ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಅತಿ ವಿಜೃಂಭಣೆಯಿಂದ ನಡೆಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದಂತ ಎಲ್ಲರಿಗೂ ಬಡ್ಸ್ ಸಂಸ್ಥೆ ವತಿಯಿಂದ ಧನ್ಯವಾದ ಹೇಳಿದರು. ಹಾಗೂ ಅತಿಥಿಯಾಗಿ ಆಗಮಿಸಿದ್ದ ತುಕಾನಟಿಯ ಸರ್ಕಾರಿ ಮಾದರಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆಯ ಪ್ರಧಾನ ಗುರುಗಳಾದ ಎನ್ ವಿ ಗಿರಣ್ಣವರ ಕಾರ್ಯಕ್ರಮ ಕುರಿತು ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಮಕ್ಕಳಿಗೆ ಅಭಿನಂದನೆ ಹೇಳುತ್ತಾ ಮನೋರಂಜನೆಗೆ ಜೊತೆಗೆ ಹತ್ತನೇ ತರಗತಿ ಎಲ್ಲ ವಿದ್ಯಾರ್ಥಿಗಳಿಗೆ ಕಿವಿಮಾತು ಹೇಳಿದ್ರು. ಮುಂದೆ ಬರುವ ಹತ್ತನೇ ತರಗತಿ ಪರೀಕ್ಷೆಯ ಕುರಿತು ಒಳ್ಳೆ ಗುಣಮಟ್ಟ ಮತ್ತು ಒಳ್ಳೆ ರೀತಿಯ ಅಂಕಗಳನ್ನು ಗಳಿಸುವ ವಿದ್ಯಾರ್ಥಿಗಳಿಗೆ ಧನ ಸಹಾಯ ಮಾಡುವುದರ ಮೂಲಕ ಪ್ರೋತ್ಸಾಹಿಸಿದ್ರು ಎಂದು ಎಲ್ಲ ಮಕ್ಕಳಿಗೆ ಶುಭ ಹಾರೈಸಿದ್ರು. ಹಾಗೂ ನವಪ್ರಭಾ ಶಾಲೆಯ ಪ್ರಧಾನ ಗುರುಗಳಾದ ಬದ್ದನಗೋಳ ಅವರು ಮಾತನಾಡಿದ್ರು. ಅತಿಥಿಯಾಗಿ ಆಗಮಿಸಿದ ಎಲ್ಲ ಗುರುಗಳಿಗೆ ಧನ್ಯವಾದ ಅರ್ಪಿಸಿದ್ರು. ಜೊತೆಗೆ ಈ ವರ್ಷದ ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳು ಹೆಚ್ಚಿನ ಅಂಕ ಗಳಿಸಿ ನಮ್ಮ ಶಾಲೆಗೆ ಹಾಗೂ ಗ್ರಾಮಕ್ಕೆ ಕೀರ್ತಿ ತರಲಿ ಎಂದು ಹಾರೈಸಿದ್ರು. ಮತ್ತು ನವಪ್ರಭಾ ಪ್ರಾಥಮಿಕ ಶಾಲೆಯ ಪ್ರಧಾನ ಗುರುಗಳಾದ ರಾಜೇಂದ್ರ ಜೊರಾಳೆ ಹಾಗೂ ಎಸ್ಡಿಎಂಸಿ ಸದಸ್ಯರಾದ ವಿಠಲ ಬ್ಯಾಕೂಡ ಮತ್ತು ತುಕಾನಟಿಯ ಎಲ್ಲ ಶಾಲೆಯ ಪ್ರಧಾನ ಗುರುಗಳು S T Basavalingagowda, M D Patil, K B Mamadapura, Ramappa Kedari, Jayashree Rathod, Shobha Hulukunda ಹಾಗೂ ನವಪ್ರಭಾ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಯ ಶಿಕ್ಷಕರು ಮತ್ತು ಶಿಕ್ಷಕಿಯರು ಹಾಗೂ ಮತ್ತು ಪಾಲಕರು ಹಾಗೂ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ಈ ಬದುಕಿನ ಅವರ ಬದುಕಿನೊಳಗ ಇದೊಂದು ನೆನಪಿನಲ್ಲಿರ್ತಕ್ಕಂಥ ಒಂದು ಸಮಾರಂಭ. ಬೀಳ್ಕೊಡುವ ಸಮಾರಂಭ ಅಂತಂದ್ರೆ ಪಾಠ ಪ್ರವಚನಗಳು ಮುಗಿದು ಅದಕ್ಕೆ ಅಂತ್ಯ ಹಾಡಿ ಅವರೇ ಇನ್ನ ಸ್ವ ಅಧ್ಯಯನಕ್ಕೆ ತಮ್ಮನ್ನೇ ತಾವೇ.
ಈ ಬೀಳ್ಕೊಡುವ ಸಮಾರಂಭವನ್ನು ಪ್ರತಿ ವರ್ಷದಂತೆ ಈ ವರ್ಷವೂ ತಾವು ಹೆಚ್ಚಿನ ರೀತಿಯಲ್ಲಿ ನಮ್ಮ ವಿದ್ಯಾರ್ಥಿನಿಯರು ಭಾಗವಹಿಸಿದ್ದು ಕಂಡುಬಂತು. ಯಾಕೋ ವಿದ್ಯಾರ್ಥಿಗಳ ಯಾವುದೇ ಕಾರ್ಯಕ್ರಮ ಹೆಚ್ಚು ಕಂಡು ಬರಲಿಲ್ಲ. ಆ ರೀತಿ ಆಗದಂತೆ ಮುಂದಿನ ಸಲ ವಿದ್ಯಾರ್ಥಿಗಳು ಹೆಚ್ಚಿನ ರೀತಿಯಲ್ಲಿ ಕಾರ್ಯಕ್ರಮದಲ್ಲಿ ಭಾಗವಹಿಸಲಂತೇಳಿ ಕೇಳ್ಕೊಳ್ತಾ, ವಿದ್ಯಾರ್ಥಿನಿಯರು ಒಂದು ನೃತ್ಯವನ್ನು ಮಾಡಿದರು. ಹಳೆಯ ಸೊಗಡು ಭಾಳ ಸುಂದರವಾಗಿತ್ತು. ಅದೇ ರೀತಿ ಎಲ್ಲರೂ ಮಾಡಿದಾರ. ಅದರಲ್ಲಿ ಅವರ ನೃತ್ಯ ಅತಿ.
ಇವತ್ತು ತುಕ್ಕಾನಟ್ಟಿ ಗ್ರಾಮದ ನವಪ್ರಭಾ ಪ್ರೌಢಶಾಲೆಯಲ್ಲಿ ನಡೀತಕ್ಕಂಥ ಬೀಳ್ಕೊಡುಗೆ ಹಾಗೂ ವಾರ್ಷಿಕೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ಎಲ್ಲ ವಿದ್ಯಾರ್ಥಿಗಳು ಅತಿ ಒಂದು ಉತ್ಸುಕತೆಯಿಂದ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮನರಂಜನೆ ಇರ್ಬೋದು ಅಥವಾ ಒಂದು ಆಟೋಟ ಸ್ಪರ್ಧೆ ಇರ್ಬೋದು, ಎಲ್ಲದರಲ್ಲಿ ವಿದ್ಯಾರ್ಥಿಗಳು ಬಹುಮಾನ ಗಳಿಸಿರ್ತಕ್ಕಂಥ ಸಂದರ್ಭ. ಈ ಒಂದು ಸಂದರ್ಭದಲ್ಲಿ
ಬರ್ಡ್ ಸಂಸ್ಥೆಯ ನವಪ್ರಭಾ ಗ್ರಾಮಾಂತರ ವಸತಿ ಪ್ರೌಢಶಾಲೆಯ ವಾರ್ಷಿಕ ಸ್ನೇಹ ಸಮ್ಮೇಳನ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳ ಬೀಳ್ಕೊಡುವ ಸಮಾರಂಭ ಇವತ್ತು ಅತಿ ವಿಜೃಂಭಣೆಯಿಂದ ಜರುಗಿತು. ಈ ಕಾರ್ಯಕ್ರಮದಲ್ಲಿ ನಮ್ಮ ಸಂಸ್ಥೆಯ ನಿರ್ದೇಶಕರು ಹಾಗೂ ಎಸ್ ಡಿ ಎಂ ಸಿ ಅಧ್ಯಕ್ಷರು ಹಾಗೂ ನಮ್ಮ ಗ್ರಾಮದ ಸುತ್ತಮುತ್ತಲಿನ ಸರ್ಕಾರಿ, ಅನುದಾನಿತ, ಅನುದಾನ ರಹಿತ ಪ್ರೌಢಶಾಲೆಯ ಎಲ್ಲ ಮುಖ್ಯೋಪಾಧ್ಯಾಯರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಈ ಕಾರ್ಯಕ್ರಮ ಯಶಸ್ವಿ ಆ, ಗೊಳಿಸಲಿಕ್ಕೆ ವಿದ್ಯಾರ್ಥಿಗಳು.
ಬರ್ಡ್ ಸಂಸ್ಥೆಯ ಅಂಗಸಂಸ್ಥೆಯಾದಂತಹ ನವಪ್ರಭಾ ಪ್ರೌಢಶಾಲೆ ತುಕ್ಕಾನಟ್ಟಿ, ಈ ಪ್ರೌಢಶಾಲೆಯಲ್ಲಿ ಈ ದಿನ ನಾವು ಬೀಳ್ಕೊಡುವ ಸಮಾರಂಭವನ್ನು ಏರ್ಪಡಿಸಿದ್ದೀವಿ. ಈ ಬೀಳ್ಕೊಡುವ ಸಮಾರಂಭಕ್ಕೆ ಈ ನಮ್ಮ ಸುತ್ತಮುತ್ತಲಿನ ಎಲ್ಲ ಸರ್ಕಾರಿ ಪ್ರಧಾನ ಗುರುಗಳು ಹಾಗೂ ಎಸ್ ಎಂ ಸಿ ಅಧ್ಯಕ್ಷರು ಕೂಡ ಭಾಗವಹಿಸಿದ್ದರು. ಭಾಗವಹಿಸಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಕ್ಕೆ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಜೊತೆಗೆ ಈ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗೆ ಈ ಶೈಕ್ಷಣಿಕ ವರ್ಷದೊಳಗೆ ಹೆಚ್ಚಿನ ಅಂಕಗಳನ್ನು ಗಳಿಸಿ ನಮ್ಮ ಶಾಲೆಗೆ ಹಾಗೂ ತಮ್ಮ ಗ್ರಾಮಕ್ಕೆ ಕೀರ್ತಿ ತರಲಿ ಅಂತ ಹಾರೈಸುತ್ತಾ.
ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ನವಪ್ರಭಾ ಪ್ರೌಢಶಾಲೆಯ ವಾರ್ಷಿಕ ಸ್ನೇಹ ಸಮ್ಮೇಳನ ಹಾಗೂ ಬೀಳ್ಕೊಡುವ ಸಮಾರಂಭವನ್ನು ನಮ್ಮ ಶಾಲೆಯಲ್ಲಿ ನಮ್ಮ ಗ್ರಾಮದ ಎಲ್ಲ ಶಾಲೆಯ ಪ್ರಧಾನ ಗುರುಗಳು ಹಾಗೂ ಪ್ರಧಾನ ಗುರುಮಾತೆಯರ ಸಹಯೋಗದೊಂದಿಗೆ ನೆರವೇರಿಸಲ್ಪಟ್ಟದ್ದು. ಪ್ರತಿ ವರ್ಷದಂತೆ ಇದು ಸಲ ಅತಿ ಸಾಂಸ್ಕೃತಿಕ ಕಾರ್ಯಕ್ರಮ ಹಾಗೂ ಎಲ್ಲ ಗುರುಗಳ ಮಾರ್ಗದರ್ಶನದಲ್ಲಿ ಎಲ್ಲ ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರು ಅತಿ ವಿಜೃಂಭಣೆಯಿಂದ.
ಈ ಸಿಟಿಯಾಗ ನೋಡ್ತೀವಿ ನಾವು, ಬೆಳಗ್ಗೆ ನಸುಕಿನಾಗ ಎದ್ದು ಪೇಪರ್ ಹಂಚಿ ಅವ್ರು ಸ್ಕೂಲಿಗೆ ಬರ್ತಿರ್ತಾರೆ. ಅಂತ ಬಡ್ತ ನಿಮ್ಗೇನಿಲ್ಲ. ಆದ್ರೆ ಬಹುಶಃ ಏನು ಮಾಡ್ತಾರೆ, ಹೊಲಕ್ಕೆ ಹೋಗ್ತಾರೆ, ಮೇವು ತರ್ತಾರೆ, ದನಗಳು ಮೇಯಿಸ್ತಾರೆ, ಅದು ಇರ್ತತೆ. ಅದನ್ನು ಮಾಡಬೇಕು ನಾವು. ಹೌದು, ಅದನ್ನ ಮಾಡಿ.
ತಂದೆ ತಾಯಿ ಸಹಾಯ ಮಾಡಿ ನಾವೇನು ಮಾಡಬೇಕು? ಕ್ಲಾಸ್ನಾಗ ಸ್ಕೂಲ್ನಾಗ ಫಸ್ಟ್ ಬರಬೇಕು. ಆ ರೀತಿ. ಯಾಕಂದ್ರೆ ನಮ್ಗೆ ಹೆಚ್ಚಾಗಿ ಶಿಕ್ಷಕರಿಗೆ ಇಷ್ಟ ಆಗೋದು ಯಾರು ಹೇಳ್ರಿ? ಸಿಟಿಯಾಗಿನ ಮಕ್ಕಳಲ್ಲ, ಹಳ್ಳಿಯಾಗಿನ ಮಕ್ಕಳು. ನೀವು ಗಟ್ಟಿಮುಟ್ಟಿರ್ತೀರಿ, ಕಷ್ಟಪಟ್ಟು ಕೆಲಸನೂ ಮಾಡ್ತೀರಿ. ಹೌದು, ಸಿಟಿಯಾಗಿನ ಹುಡುಗರಿಗೆ ಕೆಲಸ ಗೊತ್ತಿರೋದಿಲ್ಲ. ಈ ನಾ ಸಿಟಿಯಾಗಿನ ಹುಡುಗರಿಗೆ ಅಡುಗೆ ಮಾಡ್ಕೊ ಅಂತ ತಿಳ್ಕೊಂಡು ಹೆಣ್ಣು ಹುಡುಗರಿಗೆ ಗೊತ್ತಿರೋದಿಲ್ಲ, ದೊಡ್ಡವರಾದ್ರೂ ಗೊತ್ತಿರೋದಿಲ್ಲ. ಈ ನಮ್ಮ ತುಕ್ಕಾನಟ್ಟಿ ಒಳಗೆ ನಾಲ್ಕನೇ ಹುಡುಗಿ ಸದ ಏನು ಮಾಡ್ತಾಳೆ, ಮನ್ಯಾಗ ಅಡುಗೆ ಮಾಡಿಟ್ಟು ಬರ್ತಾಳೆ. ಅದಕ್ಕೆ ನಮ್ಮ ಹಳ್ಳಿ ಹುಡುಗರು ಅಂದ್ರೆ ಭಾಳ ಪ್ರೀತಿ, ಗಂಡು ಇರಲಿ ಹೆಣ್ಣು ಇರಲಿ. ಹೌದು, ಅಡುಗೆ ಮಾಡೋಕ್ಕೂ ಸಹಿ, ಅಭ್ಯಾಸ ಮಾಡೋಕ್ಕೂ ಸಹಿ ಎನಿಸ್ಕೋಬೇಕು ಇಷ್ಟ, ಮತ್ತೇನಿಲ್ಲ. ಮುಂದೆ ಹೆಣ್ಣು ಹುಡುಗರು ಗಂಡು ಹುಡುಗರು ಚಲೋ ಚಲೋ ಡ್ರೆಸ್ ಮಾಡ್ಕೊಂಡ್ ಬಂದಿರಿ, ಎಲ್ಲ ಫೋಟೋ ತೆಗಿತಾರೆ ನಿಮ್ಮನ್ನ. ನಾಳೆ ಅಕಸ್ಮಾತ್ ಟೆಂತ್ ಒಳಗೆ ಕಡಿಮೆ ಮಾರ್ಕಸ್ ತೊಗೊಂಡ್ರೆ, ಫೇಲ್ ಆದರೆ ತಿಳ್ಕೊಳ್ಳಿ. ಪಾಸ್ ಆದರೆ ನಿಮ್ಮ ಅಪ್ಪ ಈ ಫೋಟೋಗಳು ಏನು ಮಾಡ್ತಾನೆ, ಕಾಲೇಜಿಗೆ ನಾಲ್ಕು ನಾಲ್ಕು ಕಾಪಿ ಮಾಡಿ ಕಾಲೇಜಿಗೆ ಕೊಡ್ತಾನೆ. ಫೇಲ್.
Veerabhadra Kore, K T V news, Belagavi.